ನ್ಯೂಸ್ 5ಗೆ ಸ್ವಾಗತ. ನಿವೃತ್ತ ಸೈನಿಕನಿಗೆ ತವರೂರಿನಲ್ಲಿ ಸನ್ಮಾನ. 32 ವರ್ಷ ಸೈನಿಕನಾಗಿ ದೇಶ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಮರಳಿ ತವರೂರಿಗೆ ಆಗಮಿಸಿದ ಸೈನಿಕ ಸುಬ್ರಹ್ಮಣ್ಯ ಅವರಿಗೆ ತವರೂರಲ್ಲಿ ಭರ್ಜರಿಯಾಗಿ ಸನ್ಮಾನ ನೆರವೇರಿಸಲಾಗಿದೆ. ಪಿರಿಯಾಪಟ್ಟಣ ತಾಲೂಕಿನ ಹಸುವಿನ ಕಾವಲು ಗ್ರಾಮದ ಸುಬ್ರಹ್ಮಣ್ಯ ಅವರು 1992ರಲ್ಲಿ ಸೈನಿಕರಾಗಿ ಸೇರ್ಪಡೆಯಾಗಿ 32 ವರ್ಷಗಳ ಕಾಲ ಯಾವುದೇ ತೊಂದರೆಗೆ ಒಳಗಾಗದೆ ಬಹಳ ನಿಷ್ಠೆಯಿಂದ ಅಚ್ಚುಕಟ್ಟಾಗಿ ದೇಶ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿ ಈಗ ತಮ್ಮ ಗ್ರಾಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಸೈನಿಕ ಸುಬ್ರಹ್ಮಣ್ಯ ಅವರಿಗೆ ಅದ್ಧೂರಿಯಾಗಿ ಸ್ವಾಗತವನ್ನು ಕೋರ್ತಾ ಸನ್ಮಾನಿಸಿ ಕುಟುಂಬಸ್ಥರ ಜೊತೆಗೆ ನಗಾರಿ ಶಬ್ದದೊಂದಿಗೆ ವಾಹನದ ಮುಖಾಂತರ ವಿಜೃಂಭಣೆಯಿಂದ ಮೆರವಣಿಗೆಯ ಮುಖಾಂತರ ತವರೂರಿಗೆ ಆಹ್ವಾನಿಸಿದ್ರು. ಶಾಂತಕುಮಾರ್, ನ್ಯೂಸ್ 5, ಪಿರಿಯಾಪಟ್ಟಣ. ಭಾವನೆಗಳ ಜೊತೆಯಲ್ಲಿ ನಿಮ್ಮ ನ್ಯೂಸ್ 5, ಇದು ಭರವಸೆಯ ಹೊಂಬೆಳಕು.
ನಮ್ಮ ಬದುಕು ಹಸನಾಗ್ಲಿಕ್ಕೆ ಅವರು ಪ್ರಾಣವನ್ನ ಪ್ರತಿ ಒಂದು ಸೆಕೆಂಡು ಸುಧಾ ಪ್ರಾಣವನ್ನ ಮುಡುಪಾಗಿಟ್ಟು ಆ ಬಾರ್ಡರ್ ಅಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರಲ್ಲ, ಅವು ಇವತ್ತು ನಾವು ಸಂತೋಷವಾಗಿದ್ರೆ ಅವ್ರಿಗೆ ನಾವು ಋಣಿಯಾಗಿರ್ಬೇಕು ಯಾವಾಗ್ಲೂ. ಆ ದೇಶ ನಮಗ್ ಗೊತ್ತಾಗಿಲ್ಲ.
ಸುಮಾರು 32 ವರ್ಷಗಳ ಕಾಲ ಸತತ ದೇಶ ಸೇವೆಯನ್ನ ಮಾಡಿದಂತ ನಮ್ಮ ಸುಬ್ರಹ್ಮಣ್ಯವರಿಗೆ ಸಂಭ್ರಮ ಹಾಗೂ ಅಕ್ಕಪಕ್ಕ.